ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ ಇ ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಕಾರ್ಯಕ್ರಮದಲ್ಲಿ ಬದಲಾವಣೆಗೆ ಹೊಂದಿಕೊಳ್ಳುವುದು, ಉದ್ಯಮ ನಿರೀಕ್ಷೆಗಳು ಮತ್ತು ಭವಿಷ್ಯದ ಪ್ರವೃತ್ತಿಗಳು ಈ ಕುರಿತು ಪಿ ಇ ಎಸ್ ಸಂಸ್ಥೆಯ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ತಾರಾನಾಥ್ ಹೆಚ್ ಇವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತಾರಾನಾಥ ಹೆಚ್. ನಾನು P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಮೆಕ್ಯಾನಿಕಲ್ ವಿಭಾಗದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಹದಿನೈದು ವರ್ಷಗಳಿಂದ ಕೆಲಸ ಮಾಡುತ್ತಿರ್ತೇನೆ. ಇಂದು ನಾನು ಬದಲಾವಣೆಗೆ ಹೊಂದಿಕೊಳ್ಳುವುದು ಮತ್ತು ಉದ್ಯಮಗಳ ನಿರೀಕ್ಷೆಗಳು ಮತ್ತು ಭವಿಷ್ಯದ ಪ್ರವೃತ್ತಿಗಳು ಅನ್ನೋ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಶುರು ಮಾಡುವಕ್ಕಿಂತ ಮುಂಚೆ ನಾನು ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕ್ರಿಸ್ತಪೂರ್ವ ಎಂಬತ್ತೈದರಲ್ಲಿ ಪ್ಯುಬಿಲಿಯಸ್ ಸೈರಸ್ ಅನ್ನೋ ಟರ್ಕಿಯ ಒಬ್ಬ ಬರಹಗಾರ ಏನು ಹೇಳಿದ್ದಾನೆ ಅಂದರೆ, "A rolling stone gathers no moss", ಅಂದರೆ ಉರುಳುತ್ತಿರೋ ಕಲ್ಲಿನಲ್ಲಿ ಪಾಚಿ ಕಟ್ಟೋದಿಲ್ಲ ಅಂತ. ಇದು ನಮಗೆ ಈ ಕಾಲಕ್ಕೂ, ಕ್ರಿಸ್ತಪೂರ್ವಕ್ಕೂ ಈಗ ಕ್ರಿಸ್ತ ಶಕ ಎರಡು ಸಾವಿರದಲ್ಲೂ ಈ ವಾಕ್ಯ ತುಂಬ ಸೂಕ್ತವಾಗಿದೆ, ಅತ್ಯಂತ ಸೂಕ್ತವಾಗಿದೆ. ಏನಂದರೆ, ಈಗ ಉದ್ಯಮದ ನಿರೀಕ್ಷೆಗಳು ಮತ್ತು ಅವುಗಳ ಅವಶ್ಯಕತೆಗಳಿಗೆ ನಾವು ಹೊಂದಿಕೊಳ್ಳದೆ ಹೋದರೆ ನಮ್ಮ ಅಳಿವು ಉಳಿವಿನ ವಿಚಾರವಾಗ್ಬಿಡುತ್ತೆ ಇದು. ನಾವು ಎಷ್ಟೇ ಫೀಸ್ಗಳನ್ನು ಕಟ್ಟಿ ಎಷ್ಟು ಉತ್ತಮ ಕೋರ್ಸ್ಗಳನ್ನು ಮಾಡ್ಕೊಂಡಿದ್ರು ನಾವು ಬದಲಾವಣೆಗೆ ಹೊಂದಿಕೊಳ್ಳದೆ ಹೋದರೆ ನಮ್ಮ ವೃತ್ತಿ ಜೀವನ ಅಂತ್ಯವಾಗ್ಬೋದು ಅನ್ನೋ ಒಂದು ಸೂಕ್ಷ್ಮವಾದ ವಿಚಾರವನ್ನು ಈ ಒಂದು ಮಾತಿನಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಾನು ಬದಲಾವಣೆಗೆ ಹೊಂದಿಕೊಳ್ಳುವುದರ ಅವಶ್ಯಕತೆ ಬಗ್ಗೆ ಹೇಳ್ತೀನಿ. ಬದಲಾವಣೆಗೆ ಏಕೆ ನಾವು ಹೊಂದಿಕೊಳ್ಳಬೇಕು ಅಂತಂದರೆ, ವಿಕಸನ ಆಗ್ತಾ ಇರುವಂಥ ಉದ್ಯಮಗಳ ಬೇಡಿಕೆಗಳನ್ನು ಪೂರೈಸಲು ನಮ್ಮ ಕೌಶಲ್ಯಗಳನ್ನು ನಾವು ನಿರಂತರವಾಗಿ ನವೀಕರಿಸಿಕೊಳ್ತಾ ಹೋಗಬೇಕು. ಕೈಗಾರಿಕೆಗಳ ಅಭಿವೃದ್ಧಿ ಹೊಂದಿದ್ದಂಗೆ ಹೊಸ ತಂತ್ರಜ್ಞಾನಗಳು ಮತ್ತು ಅಭ್ಯಾಸಗಳು ಹೊರಹೊಮ್ಮುತ್ತವೆ. ಈ ವೃತ್ತಿಪರರು ಇದನ್ನು ಕಲಿಯುವ ಮತ್ತು ಇದಕ್ಕೆ ಅತ್ಯಂತ ವೇಗವಾಗಿ ಹೊಂದಿಕೊಳ್ಳುವ ಅಗತ್ಯವಿದೆ. ಮತ್ತು ಭವಿಷ್ಯದ ವೃತ್ತಿ ಜೀವನಕ್ಕಾಗಿ ಇದು ಸಂಬಂಧಿತ ಕೌಶಲ್ಯಗಳನ್ನು ಪಡೆಯುವಲ್ಲಿ ಪೂರ್ವಭಾವಿಯಾಗಿ ಇರುತ್ತದೆ. ಮತ್ತು ಆಜೀವ ಕಲಿಕೆ ಅಂದರೆ ಲೈಫ್ ಲಾಂಗ್ ಲರ್ನಿಂಗ್, ಅದನ್ನು ನಾವು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಇದರಲ್ಲಿ ಪ್ರಸ್ತುತ ಸಾಫ್ಟ್ವೇರ್ ಉದ್ಯಮದ ಅವಶ್ಯಕತೆಗಳು ಏನೇನಿದೆ ಅಂತ ನಾವು ನೋಡುತ್ತಾ ಹೋದರೆ, ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಹೇಳ್ತಾರೆ ಅದು, ಮಷೀನ್ ಲರ್ನಿಂಗ್ ಅಂತ ಹೇಳ್ತಾರೆ, ಯಂತ್ರ ಕಲಿಕೆ ಅಂತ, ಕ್ಲೌಡ್ ಕಾಂಪ್ಯೂಟಿಂಗ್ ಮತ್ತು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಅಂತ ಹೇಳ್ತಾರೆ. ಪ್ರೋಗ್ರಾಮಿಂಗ್ ಭಾಷೆಗಳು ಅಂದರೆ ಪೈಥಾನ್, ಜಾವಾ ಸ್ಕ್ರಿಪ್ಟ್ ಮತ್ತು ಎಸ್ ಕ್ಯೂ ಎಲ್ ನಂತಹ ಪ್ರೋಗ್ರಾಮಿಂಗ್ ಭಾಷೆಗಳ ಪರಿಚಯನೂ ನಮಗೆ ಅಗತ್ಯವಾಗಿ ಬೇಕಾಗುತ್ತೆ. ಇನ್ನೂ ಹೆಚ್ಚುವರಿಯಾಗಿ ಸೈಬರ್ ಸೆಕ್ಯೂರಿಟಿ ಅನ್ನೋ ಒಂದು ಕ್ಷೇತ್ರ, ಡಾಟಾ ವಿಶ್ಲೇಷಣೆ ಅಂದರೆ ಡಾಟಾ ಅನಾಲಿಸಿಸ್ ಅನ್ನೋ ಕ್ಷೇತ್ರ, ಡೆವಾಪ್ಸ್ ಅಭ್ಯಾಸಗಳ ಕೌಶಲ್ಯಗಳು ನಮಗೆ ಹೆಚ್ಚು ಮುಖ್ಯವಾಗಿದೆ. ನವೀನ ಸಾಫ್ಟ್ವೇರ್ ಪರಿಹಾರಗಳನ್ನು ತಲುಪುವಲ್ಲಿ ನಾವು ಟೀಮ್ ವರ್ಕ್ ಮತ್ತು ಎಫೆಕ್ಟಿವ್ ಕಮ್ಯುನಿಕೇಷನ್, ಅದಕ್ಕೂ ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ. ಪ್ರಸ್ತುತ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲೂ ಹಲವಾರು ತಂತ್ರಜ್ಞಾನದ ಅಭಿವೃದ್ಧಿಗಳಾಗಿದೆ. ಸುಧಾರಿತ ತಂತ್ರಜ್ಞಾನಗಳು, ಫಾರ್ ಎಕ್ಸಾಂಪಲ್ ರೋಬೋಟಿಕ್ಸ್ ಅನ್ನುವಂಥದ್ದೊಂದು, ಮತ್ತು ಸ್ಮಾರ್ಟ್ ಮ್ಯಾನುಫ್ಯಾಕ್ಚರಿಂಗ್, ಮತ್ತು ಸಿಮ್ಯುಲೇಷನ್, ಡಾಟಾ ಅನಾಲಿಸಿಸ್, ಮತ್ತು ಸುಸ್ಥಿರ ಇಂಜಿನಿಯರಿಂಗ್ ಅಂದರೆ ಸ್ಟೇಬಲ್ ಇಂಜಿನಿಯರಿಂಗ್ ಸಿಸ್ಟಮ್ಸ್, ಈ ಥರದ್ದು ವಿಚಾರಗಳಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ಗಳಿಗೂ ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯಗಳನ್ನು ಕೇಳ್ತಾ ಇದೆ ಉದ್ಯೋಗಗಳು. ಸೊ ಈ ಉದ್ಯೋಗಗಳಲ್ಲಿ ಈ ಹೊಸ ಹೊಸ ಸಿಸ್ಟಮ್ಗಳನ್ನು ಆವಿಷ್ಕರಿಸಲು ಮತ್ತು ಅದನ್ನು ಅತ್ಯುತ್ತಮವಾಗಿಸಲು ಇಂಟರ್ ಡಿಸಿಪ್ಲಿನ್ ಅಂದರೆ ಅಂತರ್ಶಿಸ್ತೀಯ ತಂಡಗಳಲ್ಲಿ, ಅಂದರೆ ಟೀಮ್ಸ್ ಆಗಿ ನಾವು ವರ್ಕ್ ಮಾಡೋ ಎಬಿಲಿಟಿನೂ ಬೆಳೆಸ್ಕೊಳ್ಬೇಕಾಗಿದೆ. ಉದ್ಯಮಗಳಲ್ಲಿ ಭವಿಷ್ಯದ ಪ್ರವೃತ್ತಿಗಳು ಅಂದರೆ ಫ್ಯೂಚರ್ ಟ್ರೆಂಡ್ಸ್ ಏನು ಹೇಳ್ತಾ ಇದೆ ಅಂದರೆ, ಸಾಫ್ಟ್ವೇರ್ ಉದ್ಯಮಕ್ಕೆ ನಾವು ಬಂದರೆ ವರ್ಚುವಲ್ ರಿಯಾಲಿಟಿ, ಸೈಬರ್ ಸೆಕ್ಯೂರಿಟಿ ಮತ್ತು ಕೃತಕ ಬುದ್ಧಿಮತ್ತೆ, ಬ್ಲಾಕ್ ಚೈನ್, ಕ್ವಾಂಟಮ್ ಕಂಪ್ಯೂಟಿಂಗ್, ಇನ್ನೂ ಅನೇಕ ಇತರೆ ಭವಿಷ್ಯದ ಪ್ರವೃತ್ತಿಗಳು ಕಾಣಿಸ್ತಾ ಇದೆ ಸಾಫ್ಟ್ವೇರ್ ಕಂಪನಿಗಳಲ್ಲಿ. ಮೆಕ್ಯಾನಿಕಲ್ ಉದ್ಯಮದಲ್ಲೂ ರೋಬೋಟಿಕ್ಸ್, ಆಟೋಮೇಷನ್, ಸ್ಮಾರ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಸುಧಾರಿತ ಏರೋಸ್ಪೇಸ್ ಟೆಕ್ನಾಲಜಿ, ಕಾಂಪ್ಲೆಕ್ಸ್ ಸಿಸ್ಟಮ್ಗಳು ಅಂದರೆ ಸಂಕೀರ್ಣ ವ್ಯವಸ್ಥೆಗಳನ್ನು ಸುಲಭವಾಗಿ ಮತ್ತು ಸಿಂಪಲ್ ಆಗಿ ನಿರ್ವಹಿಸುವಂತಹ ಅವಕಾಶಗಳು ಹೆಚ್ಚಾಗಿದೆ. ಡಾಟಾ ಅನಾಲಿಟಿಕ್ಸ್ ಮತ್ತು ಇಂಟರ್ನೆಟ್ ಆಫ್ ಥಿಂಗ್ಸ್ ಅನ್ನುವ ಒಂದು ಹೊಸ ಪರಿಣಿತಿಯ ಜ್ಞಾನ ಕೂಡ ಅಗತ್ಯ ಆಗಿದೆ. ಸೊ ನೀವು ಬದಲಾವಣೆಗೆ ಹೊಂದಿಕೊಳ್ಳದಿದ್ದರೆ ಏನಾಗುತ್ತೆ ಅದನ್ನು ನಾವು ನೋಡಿದರೆ, ನಾವು ಬದಲಾವಣೆಗೆ ಹೊಂದಿಕೊಳ್ಳದೇ ಇದ್ದರೆ ನಮ್ಮಲ್ಲಿರೋ ಕೌಶಲ್ಯ ಹಳೆಯದಾಗುತ್ತೆ, ಬಳಕೆಯಲ್ಲಿಲ್ಲದಾಗುತ್ತೆ, ಮತ್ತು ನಮಗೆ ಉದ್ಯೋಗ ಅವಕಾಶಗಳು ಕಡಿಮೆಯಾಗುವ ಒಂದು ಚಾನ್ಸಸ್ ಇರುತ್ತೆ. ಮತ್ತು ಉದ್ಯೋಗ ಭದ್ರತೆ ಕಡಿಮೆ ಆಗುತ್ತೆ, ಅಂದರೆ ಜಾಬ್ ಸೆಕ್ಯೂರಿಟಿ ಅದು ಇಲ್ಲದೆ ಹೋಗ್ಬೋದು. ಮತ್ತು ಬಡ್ತಿ, ನಮ್ಮ ಉದ್ಯೋಗದಲ್ಲಿ ಬಡ್ತಿ ನಮಗೆ ಸಿಗದೆ ಹೋಗ್ಬೋದು, ಪ್ರಮೋಷನ್ಸ್ ಅಂತಿರಲ್ಲ ಅದು, ಅಥವಾ ಗಳಿಕೆ ಕಡಿಮೆ ಆಗ್ಬೋದು, ನಿಮ್ಮ ಸ್ಯಾಲರಿನೇ ಕಡಿಮೆ ಆಗ್ಬೋದು. ಸೊ ಬದಲಾವಣೆಗೆ ನಾವು ಹೊಂದಿಕೊಳ್ಳೋದು ತುಂಬ ಅವಶ್ಯಕ. ಇದು ಇಷ್ಟು ಅದನ್ನು ಸೂಚಿಸ್ತಾ ಇದೆ. ಭವಿಷ್ಯದ ಪ್ರವೃತ್ತಿಗಳು ಮತ್ತು ಉದ್ಯಮಗಳ ಅವಶ್ಯಕತೆಗಳಿಗೆ ನಾವು ನೋಡಿದ್ರೆ, ನಾನು ಮೊದಲೇ ಹೇಳಿದಾಗೆ ಏರೋಸ್ಪೇಸ್ ಟೆಕ್ನಾಲಜಿ, ಆಟೋಮೇಟೆಡ್ ವೆಹಿಕಲ್ಸ್ ಮತ್ತು robotics, automation, artificial intelligence, cyber security, ನಾವು ಇವುಗಳ ಜ್ಞಾನವನ್ನು ಪಡ್ಕೊಳೋದು ತುಂಬ ಮುಖ್ಯವಾಗುತ್ತೆ. ಬದಲಾವಣೆಗೆ ಹೊಂದಿಕೊಳ್ಳುವುದು ನಮಗೆ ಎಷ್ಟು ಅವಶ್ಯಕ ಅಂತ ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ.
ಸೊ ಉದ್ಯಮದ ನಿರೀಕ್ಷೆಗಳು ಅನ್ನೋ ವಿಚಾರವನ್ನು ನಾವು ತೆಕ್ಕೊಂಡ್ರೆ, ಉದ್ಯಮಗಳಲ್ಲಿ ಈಗ ನಿರೀಕ್ಷೆಗಳು ಏನೇನು ನಡೀತಾ ಇದೆ ಅಂದರೆ, ಕೈಗಾರಿಕೆಗಳು ಅಭಿವೃದ್ಧಿ ಹೊಂದುತ್ತಿದ್ದಂತೆ ಹೊಸ ತಂತ್ರಜ್ಞಾನಗಳು ನಾವು ಮೈಗೂಡಿಸ್ಕೊಳ್ಬೇಕಾಗಿದೆ ಮತ್ತು ಪ್ರೊಫೆಷನಲ್ಸ್ ಅಂದರೆ ವೃತ್ತಿಪರರು ಮತ್ತು ಅದನ್ನು ಈ ಎಲ್ಲ ಭವಿಷ್ಯದ ವೃತ್ತಿ ಜೀವನಕ್ಕಾಗಿ ಹೊಸ ಹೊಸ ತಂತ್ರಜ್ಞಾನಗಳನ್ನು, ಕೌಶಲ್ಯಗಳನ್ನು ಪಡೆಯುವುದು ಪೂರ್ವಭಾವಿಯಾಗಿದೆ. ಸೊ ಇದಿಲ್ಲದೆ ಇದ್ದಲ್ಲಿ ನಿಮಗೆ ಕೆಲಸದ ಅವಕಾಶಗಳೇ ಕಡಿಮೆಯಾಗುವ ಚಾನ್ಸಸ್ ಇರುತ್ತೆ. ಸೊ ಈ ಎಲ್ಲ ಉದ್ಯಮದ ನಿರೀಕ್ಷೆಗಳನ್ನು ನಾವು ಮುಟ್ಟಬೇಕು ಅಂದರೆ, ತಲುಪಬೇಕು ಅಂದರೆ, ನಾವು ನಮ್ಮ ಸಾಮಾನ್ಯ ಕೋರ್ಸ್ನ ಜೊತೆಗೆ, ಡಿಗ್ರಿ ಕೋರ್ಸ್ನ ಜೊತೆಯಲ್ಲಿ ಈ ಕೌಶಲ್ಯ ಅಭಿವೃದ್ಧಿ ಕಡೆಯೂ ಗಮನ ಕೊಡಬೇಕಾಗುತ್ತೆ. ಸಾಮಾನ್ಯ ಕೋರ್ಸ್ಗಳಲ್ಲೇ ಈಗ ಎಲ್ಲ ಥರದ ಕೌಶಲ್ಯ ಅಭಿವೃದ್ಧಿಗಳನ್ನು ವಿಶ್ವವಿದ್ಯಾನಿಲಯಗಳು, ಕಾಲೇಜುಗಳು ಅಳವಡಿಸ್ಕೊಂಡಿದ್ದಾವೆ. ಅಲ್ಲಿ ಸಿಗದೇ ಇರುವಂಥ ಕೌಶಲ್ಯವನ್ನು ನೀವು ಹೊರಗೆ ಆನ್ಲೈನ್ನಲ್ಲಿ ಅಥವಾ ಯಾವುದಾದ್ರೂ ಇನ್ಸ್ಟಿಟ್ಯೂಟ್ಗಳಲ್ಲಿ ಸೇರಿಕೊಂಡು ನಾವು ಅದನ್ನು ನಮ್ಮ ಒಂದು ವೃತ್ತಿಪರತೆಯನ್ನು, ಕೌಶಲ್ಯಗಳನ್ನು ಕಲ್ತ್ಕೊಂಡು ಅದನ್ನು ಅಳವಡಿಸ್ಕೊಳ್ಳೋ ಪ್ರಯತ್ನವನ್ನು ನಾವು ಮಾಡಬೇಕಾಗುತ್ತೆ. ನಮ್ಮ ಸಂಸ್ಥೆ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ computer engineering ವಿಭಾಗದಲ್ಲಿ ಅನೇಕ ಹೊಸ ಹೊಸ ವಿಭಾಗಗಳನ್ನು ತೆರೆದು ಮಕ್ಕಳಿಗೆ ಈ ಕೌಶಲ್ಯಗಳನ್ನು, ಫಾರ್ ಎಕ್ಸಾಂಪಲ್ ಡಾಟಾ ಅನಾಲಿಟಿಕ್ಸ್, ಈ ಕೌಶಲ್ಯಕ್ಕೆ ಬೇಕಾಗಿರುವಂಥ ಡಾಟಾ ಸೈನ್ಸ್ ಅನ್ನುವಂಥ ಒಂದು ಕೋರ್ಸ್, ವಿಶೇಷವಾಗಿ ಡಾಟಾ ಅನಾಲಿಟಿಕ್ಸ್ಗೆ ಸಂಬಂಧಪಟ್ಟಂಥ ಕೋರ್ಸ್ ಇರುತ್ತದೆ. ಕಂಪ್ಯೂಟರ್ ಇಂಜಿನಿಯರಿಂಗ್ ಅನ್ನೋ ಒಂದು ಕೋರ್ಸು ಮತ್ತು ಕಂಪ್ಯೂಟರ್ ಸಿಸ್ಟಮ್ ಡಿಸೈನ್ ಅಂತ ಒಂದು ಕೋರ್ಸು, ಈ ಥರ ಕೋರ್ಸ್ಗಳು ನಮ್ಮ ಸಂಸ್ಥೆಯಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ ಭವಿಷ್ಯದ ವೃತ್ತಿ ಅವಶ್ಯಕತೆಗಳನ್ನು ನೀಗಿಸೋ ಒಂದು ಪ್ರಯತ್ನ ನಮ್ಮ ಸಂಸ್ಥೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದೇ ರೀತಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲೂ ಸಿಲೆಬಸ್ಸನ್ನು ಬದಲಾವಣೆ ಮಾಡಿಕೊಂಡು ನಾವು ಹೊಸ ಹೊಸ ಕೋರ್ಸ್ಗಳನ್ನು ಅದರಲ್ಲೂ ಆ್ಯಡ್ ಮಾಡಿಕೊಂಡು ಭವಿಷ್ಯದ ಪ್ರವೃತ್ತಿಗಳಾದಂತಹ ಸುಧಾರಿತ ಡಿಸೈನ್ ವ್ಯವಸ್ಥೆಗಳು ಮತ್ತು ಏರೋಸ್ಪೇಸ್ ಡಿಸೈನ್, ಥರ್ಮೋಡೈನಾಮಿಕ್ಸ್, ಇನ್ನೂ ಹಲವು ವಿಚಾರಗಳನ್ನು ಸಿಲೆಬಸ್ನಲ್ಲೇ ನಾವು ಇನ್ಕಾರ್ಪೊರೇಟ್ ಮಾಡಿಕೊಂಡು ಅದನ್ನು ಮಕ್ಕಳಿಗೆ ಬೋಧಿಸ್ತಾ ಇರೋದ್ರಿಂದ ಮಕ್ಕಳು ಡಿಗ್ರಿ ಮುಗಿಸಿ ಹೊರಗೆ ಬರುವಾಗ ಡಿಗ್ರಿ ಒಂದೇ ಅಲ್ಲದೆ ಅದರ ಜೊತೆಯಲ್ಲಿ ಈಗಿನ ಉದ್ಯಮಕ್ಕೆ ಅವಶ್ಯಕತೆ ಇರುವಂತಹ ವೃತ್ತಿಪರತೆಯ ಕೌಶಲ್ಯಗಳನ್ನು ಹೊಂದಿ ಹೊರಗೆ ಬರ್ತಾ ಇದ್ದಾರೆ. ಪ್ರಸ್ತುತ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಉದ್ಯಮದಲ್ಲೂ ಕೂಡ ಯಾಂತ್ರೀಕೃತಗೊಂಡ ಅಥವಾ ಆಟೋಮೇಟೆಡ್ ಅಥವಾ ಆಟೋಮೇಷನ್ ಮತ್ತು ರೋಬೋಟಿಕ್ಸ್ ಮತ್ತು ಅಡಿಟಿವ್ ಮ್ಯಾನುಫ್ಯಾಕ್ಚರಿಂಗ್ ಈ ಥರದ ಸುಧಾರಿತ ತಂತ್ರಜ್ಞಾನಗಳಲ್ಲಿ ಪರಿಣಿತಿಯನ್ನು ಸಹ ನಾವು ನಮ್ಮ ಸಂಸ್ಥೆಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ನಾವು ನೀಡ್ತಾ ಇದ್ದೀವಿ. ಮಟೀರಿಯಲ್ ಸೈನ್ಸ್ ಮತ್ತು ಥರ್ಮೋಡೈನಾಮಿಕ್ಸ್ಗಳ ಬಲವಾದ ತಿಳುವಳಿಕೆ ಕೂಡ ಭವಿಷ್ಯದ ಅವಶ್ಯಕತೆಯಾಗಿದೆ. ಡಾಟಾ ಅನಾಲಿಸಿಸ್ ಅಥವಾ ಡಾಟಾ ವಿಶ್ಲೇಷಣೆ, ಸಿಮ್ಯುಲೇಷನ್ ಪರಿಕರಗಳು ಮತ್ತು ಸುಸ್ಥಿರ ಇಂಜಿನಿಯರಿಂಗ್ ಕೌಶಲ್ಯಗಳು ಕೂಡ ಮೌಲ್ಯಯುತವಾಗಿವೆ. ಮೆಕ್ಯಾನಿಕಲ್ ಇಂಜಿನಿಯರ್ಗಳು ಬಲವಾದ ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯಗಳನ್ನು ಹೊಂದಿರಬೇಕು ಮತ್ತು ಹೊಸ ಹೊಸ ಸಿಸ್ಟಮ್ಗಳನ್ನು ಆವಿಷ್ಕರಿಸಲು ಮತ್ತು ಅವನ್ನು ಅತ್ಯುತ್ತಮಗೊಳಿಸಲು ಅಂತರ್ಶಿಸ್ತೀಯ ತಂಡಗಳಲ್ಲಿ ಕೆಲಸ ಮಾಡುವ ಅವಶ್ಯಕತೆಯು ಸದ್ಯದ ಅವಶ್ಯಕತೆಯಾಗಿದೆ. ಸಾಫ್ಟ್ವೇರ್ ಉದ್ಯಮದಲ್ಲೂ ಸಹ ವೃತ್ತಿಪರರು ತುಂಬ ಚುರುಕಾಗಿರಬೇಕು. ರ್ಯಾಪಿಡ್ ಆಗಿ ಡೆವಲಪ್ ಆಗ್ತಾ ಇರುವಂಥ ಕ್ಷಿಪ್ರವಾಗಿ ತಾಂತ್ರಿಕ ಬೆಳವಣಿಗೆಗಳು ಅಥವಾ ವಿಕಸನಗೊಳ್ಳುತ್ತಿರುವ ಉದ್ಯಮ ಅಗತ್ಯಗಳೊಂದಿಗೆ ತಮ್ಮ ವೇಗವನ್ನು ಉಳಿಸಿಕೊಳ್ಳಲು ಅಥವಾ ತಮ್ಮ ಉದ್ಯೋಗವನ್ನು ಉಳಿಸಿಕೊಳ್ಳಲು ತಮ್ಮ ಕೌಶಲ್ಯಗಳನ್ನು ನಿರಂತರವಾಗಿ ಅವರು ನವೀಕರಿಸ್ತಾ ಇರಬೇಕಾಗುತ್ತೆ. ಇದೇ ರೀತಿ ಎಲ್ಲ ಉದ್ಯಮಗಳಲ್ಲೂ ಚಾಲೆಂಜಸ್ ಇದೆ. ಭವಿಷ್ಯದ ಪ್ರವೃತ್ತಿಗೆ ಅನುಗುಣವಾಗಿ ನಾವು ನಮ್ಮ ವೃತ್ತಿಪರತೆಯನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಅದನ್ನು ಇಂಪ್ರೂವೈಸ್ ಮಾಡ್ತಾ ಹೋಗಬೇಕಾಗತ್ತೆ, ಅಂದರೆ ಅದನ್ನು ಅಭಿವೃದ್ಧಿನೂ ಪಡಿಸ್ಕೊಳ್ತಾ ಹೋಗಬೇಕಾಗತ್ತೆ. ಇದಕ್ಕೆ ಕೌಶಲ್ಯ ಆಧಾರಿತ ಕೋರ್ಸ್ಗಳು ಆನ್ಲೈನ್ನಲ್ಲೂ ತುಂಬ ಕೋರ್ಸ್ಗಳು ದೊರಕ್ತಾ ಇದೆ. ಅದನ್ನು ನಮ್ಮ A I C T All India Council for Technical Education ಅವರು ಎನ್ ಪಿ ಟಿ ಎಲ್ ಅಂತ ಕೋರ್ಸ್ಗಳನ್ನು ಮಾಡಿರ್ತಾರೆ. ವಿದ್ಯಾರ್ಥಿಗಳು ತಮ್ಮ ಡಿಗ್ರಿ ಜೊತೆಯಲ್ಲೇ ಈ ಎನ್ ಪಿ ಟಿ ಎಲ್ ಕೋರ್ಸ್ಗಳಿಗೆ ರಿಜಿಸ್ಟರ್ ಮಾಡಿಕೊಂಡು ಆ ಕೋರ್ಸ್ಗಳನ್ನು ಮಾಡಿಕೊಳ್ಳುವುದರಿಂದ ಅವರು ಡಿಗ್ರಿ ಜೊತೆಯಲ್ಲೇ ಕೌಶಲ್ಯವನ್ನು ಪಡ್ಕೊಂಡು ಹೊರಗೆ ಬರ್ತಾರೆ. ಈಗ ಕೆಲವು ಸಾಫ್ಟ್ವೇರ್ ಕಂಪನಿಗಳವರು ಹೇಳುವ ಹಾಗೆ ಎಲ್ಲ degree holders they are not employable, ಅಂದರೆ ಅವ್ರಿಗೆ ಕೆಲಸ ಕೊಡೋ ಸ್ಥಿತಿಯಲ್ಲಿಲ್ಲ ಅನ್ನೋದ್ರಿಂದ ನಾವೆಲ್ಲರೂ ನಮ್ಮ ನಾರ್ಮಲ್ ಡಿಗ್ರಿ ಎಜುಕೇಷನ್ ಜೊತೆಯಲ್ಲೇ ಈ ಥರದ ಒಂದು ಕೋರ್ಸ್ಗಳು ಅಥವಾ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರಿಂದ ಬೇರೆ ಬೇರೆ ಸಂಸ್ಥೆಗಳು, ಇನ್ಸ್ಟಿಟ್ಯೂಟ್ಸ್ಗಳು, ಕಾಲೇಜ್ಗಳು ನಡೆಸೋ ಒಂದು ಕಾಂಪಿಟಿಷನ್ಗಳಲ್ಲಿ ಭಾಗವಹಿಸೋದ್ರಿಂದ ಮತ್ತು ಎಮರ್ಜಿಂಗ್ ಅಂದರೆ ಹೊಸ ಹೊಸ ನವೀನ ತಂತ್ರಜ್ಞಾನಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪೇಪರ್ಸ್ ಪಬ್ಲಿಷ್ ಮಾಡುವುದು ಈ ಥರದ ವಿಚಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದ್ರಿಂದ ಈ ಕೌಶಲ್ಯಗಳನ್ನು ನಾರ್ಮಲ್ ಡಿಗ್ರಿ ಕೋರ್ಸ್ ಜೊತೆಯಲ್ಲೇ ಅವರು ಮೈಗೂಡಿಸ್ಕೊಳ್ತಾ ಹೋದರೆ ಅವರಿಗೆ ಭವಿಷ್ಯದಲ್ಲಿ ಉದ್ಯೋಗ ಅವಕಾಶಗಳು ಜಾಸ್ತಿ ಇರುತ್ತೆ ಮತ್ತು ಅವರ ಉದ್ಯೋಗದಲ್ಲಿ ಬಡ್ತಿ ಮುಂಬಡ್ತಿಗಳು ಅಂದರೆ ಪ್ರಮೋಷನ್ಗಳನ್ನು ಚೆನ್ನಾಗಿರುತ್ತೆ ಮತ್ತು ಅವರ ಗಳಿಕೆಯು ಜಾಸ್ತಿ ಆಗುತ್ತೆ ಈ ಒಂದು ಇದರಿಂದ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಎಲ್ಲ ಸದಸ್ಯರಿಗೂ ಹಾಗೂ P E S Institute of Technology and ಮ್ಯಾನೇಜ್ಮೆಂಟ್ನ ಆಡಳಿತ ಮಂಡಳಿಯವರಿಗೂ ನಾನು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಧನ್ಯವಾದಗಳು.
ಇದುವರೆಗೂ ಬದಲಾವಣೆಗೆ ಹೊಂದಿಕೊಳ್ಳುವುದು, ಉದ್ಯಮ ನಿರೀಕ್ಷೆಗಳು ಮತ್ತು ಭವಿಷ್ಯದ ಪ್ರವೃತ್ತಿಗಳು ಈ ಕುರಿತು ಪಿ ಇ ಎಸ್ ಸಂಸ್ಥೆಯ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ತಾರಾನಾಥ್ ಹೆಚ್ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ.ಇ.ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.